Hi friends, welcome to my channel GK Pariniti. ನೀವೇನಾದರೂ ಮೊದಲ ಬಾರಿಗೆ ಭೇಟಿ ನೀಡಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆಯೇ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತಯಾರಿ ನಡೆಸುತ್ತಿದ್ದರೆ ಪ್ರತಿದಿನ ಬರುತ್ತಿರುವ ವಿಡಿಯೋಗಳನ್ನು ನೋಡಿ ಸಪೋರ್ಟ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೂ ಶೇರ್ ಮಾಡಿಕೊಳ್ಳಿ. ಇಂದಿನ ಭಾಗದಲ್ಲಿ 20 ಪ್ರಶ್ನೆಗಳಿಗೆ ಉತ್ತರಿಸಲಾಗಿದೆ. ಇಂದಿನ ಮೊದಲನೇ ಪ್ರಶ್ನೆ, ಫ್ಲೈಯಿಂಗ್ ಫಾರ್ ಎವ್ರಿವನ್ ಎನ್ನುವ ಜಾಹೀರಾತಿನ ಸಂದೇಶವನ್ನು ಯಾವ ವೈಮಾನಿಕ ಸಂಸ್ಥೆ ಹೊಂದಿದೆ? ಆಯ್ಕೆಗಳು: Jet Airways, Air Deccan, SpiceJet, Kingfisher Airways. ಸರಿಯಾದ ಉತ್ತರ ಸ್ಪೈಸ್ ಜೆಟ್. ಇದು ಸಸ್ಯ ಜೀವಕೋಶದಲ್ಲಿ ಮಾತ್ರ ಇದೆ, ಪ್ರಾಣಿ ಜೀವಕೋಶದಲ್ಲಿ ಇಲ್ಲ. ಆಯ್ಕೆಗಳು: ಪ್ಲಾಸ್ಮಾ ಪೊರೆ, ಕೋಶಭಿತ್ತಿ, ಗಾಲ್ಗಿ ಕಾಯಿ, ಅಂತರ್ದ್ರವ್ಯ ಜಾಲಕ. ಸರಿಯಾದ ಉತ್ತರ ಗಾಲ್ಗಿ ಕಾಯಿ. ಮೋಟಾರು ವಾಹನಗಳಲ್ಲಿ ಹಿನ್ನೋಟ ದರ್ಪಣಗಳಾಗಿ ಉಪಯೋಗಿಸುವ ವಸ್ತು ಯಾವುದು? ಆಯ್ಕೆಗಳು: ನಿಮ್ನ ದರ್ಪಣ, ಪೀನ ದರ್ಪಣ, ನಿಮ್ನ ಮಸೂರ, ಪೀನ ಮಸೂರ. ಸರಿಯಾದ ಉತ್ತರ ಪೀನ ದರ್ಪಣ. ಯುಕೆಲಿಪ್ಟಸ್ ವೃಕ್ಷಗಳು ಅತ್ಯಧಿಕ ಸಂಖ್ಯೆಯಲ್ಲಿ ಎಲ್ಲಿ ಕಂಡುಬರುತ್ತದೆ? ಆಯ್ಕೆಗಳು: ಮೀಜೋ ಬೆಟ್ಟಗಳು, ನಾಗಪರ್ವತ ಪ್ರದೇಶದಲ್ಲಿ, ಮಣಿಪುರದ ಪರ್ವತದಲ್ಲಿ, ನೀಲಗಿರಿ ಪರ್ವತ ಪ್ರದೇಶದಲ್ಲಿ. ಸರಿಯಾದ ಉತ್ತರ ಮಣಿಪುರದ ಪರ್ವತದಲ್ಲಿ. ಪ್ರತಿ ವರ್ಷ ರಾಜಸ್ಥಾನದ ಯಾವ ನಗರದಲ್ಲಿ ಅಂತಾರಾಷ್ಟ್ರೀಯ ಒಂಟೆ ಉತ್ಸವ ನಡೆಸಲಾಗುತ್ತದೆ? ಆಯ್ಕೆಗಳು: ಜೈಪುರ, ಬಿಕಾನೇರ್, ಪುಷ್ಕರ, ಯಾವುದೂ ಅಲ್ಲ. ಸರಿಯಾದ ಉತ್ತರ ಬಿಕಾನೇರ್. ರಾಜಕೀಯ ಪಕ್ಷಗಳ ಆದಾಯದ ದೊಡ್ಡ ಮೂಲ ಯಾವುದು? ಆಯ್ಕೆಗಳು: ದೇಣಿಗೆ, ಕ್ರೌಡ್ ಫಂಡಿಂಗ್, ಚುನಾವಣಾ ಬಾಂಡ್ಗಳು, ಸದಸ್ಯತ್ವದಿಂದ. ಸರಿಯಾದ ಉತ್ತರ ಚುನಾವಣಾ ಬಾಂಡ್ಗಳು.
ಉಪಗ್ರಹ ಟೆಲಿಫೋನ್ಗಳನ್ನು ಹೊಂದಿರುವ ಭಾರತದ ಮೊದಲ ರಾಷ್ಟ್ರೀಯ ಉದ್ಯಾನವನ ಯಾವುದು? ಆಯ್ಕೆಗಳು: ಬಂಡೀಪುರ, ಸೈಲೆಂಟ್ ವ್ಯಾಲಿ, ಕಾಜಿರಂಗ, ದುಧ್ವಾ. ಸರಿಯಾದ ಉತ್ತರ ಕಾಜಿರಂಗ. ಯಾವ ಖಂಡವನ್ನು ದಕ್ಷಿಣ ಸಾಗರ ಎಂದು ಕರೆಯುತ್ತಾರೆ? ಆಯ್ಕೆಗಳು: ಅಂಟಾರ್ಟಿಕಾ, ಆಸ್ಟ್ರೇಲಿಯಾ, ದಕ್ಷಿಣ ಆಫ್ರಿಕಾ, ದಕ್ಷಿಣ ಅಮೆರಿಕ. ಸರಿಯಾದ ಉತ್ತರ ಅಂಟಾರ್ಟಿಕಾ. ಆರ್.ಕೆ. ಲಕ್ಷ್ಮಣ್ರವರು ಪ್ರಸಿದ್ಧ ಸಂಗೀತಗಾರರು, ಫೋಟೋಗ್ರಾಫರ್, ನರ್ತಕರು, ವ್ಯಂಗ್ಯ ಚಿತ್ರಕಾರರು. ಸರಿಯಾದ ಉತ್ತರ ವ್ಯಂಗ್ಯ ಚಿತ್ರಕಾರರು. ಸಲೀಂ ಅಲಿ ಪಕ್ಷಿಧಾಮ ಎಲ್ಲಿದೆ? ಆಯ್ಕೆಗಳು: ಚೋರೋ ದ್ವೀಪ, ಗೋವಾ, ತಮಿಳುನಾಡು, ಕರ್ನಾಟಕ, ಮಹಾರಾಷ್ಟ್ರ. ಸರಿಯಾದ ಉತ್ತರ ಚೋರೋ ದ್ವೀಪ, ಗೋವಾ. ಅಶೋಕನ ಮಸ್ಕಿ ಶಾಸನ ಕಂಡುಹಿಡಿದವರು ಯಾರು? ಆಯ್ಕೆಗಳು: Captain Butler, C Beadon, B L. Rice, Lieutenant Kittoe. ಸರಿಯಾದ ಉತ್ತರ ಸಿ ಬೀಡನ್. ವಿಶಾಲ ಹೃದಯ ಎಂದರೆ ಹೃದಯವನ್ನು ವಿಶಾಲವಾಗುಳ್ಳವನು, ಎಲ್ಲರೂ ತನ್ನವರೆಂಬ ಭಾವನೆಯುಳ್ಳವನು, ಎಲ್ಲರನ್ನೂ ಹೃದಯದಲ್ಲಿಟ್ಟುಕೊಳ್ಳುವವನು, ಎಲ್ಲರಿಗೂ ಉಪಕಾರ ಮಾಡುವವನು. ಸರಿಯಾದ ಉತ್ತರ ಎಲ್ಲರೂ ತನ್ನವರೆಂಬ ಭಾವನೆಯುಳ್ಳವನು. ರಾಮಾನುಜನ್ ಪ್ರಶಸ್ತಿಯನ್ನು ಯಾವ ಕ್ಷೇತ್ರಕ್ಕೆ ನೀಡಲಾಗುತ್ತದೆ? ಆಯ್ಕೆಗಳು: ಸಾಹಿತ್ಯ, ವಿಜ್ಞಾನ, ಇತಿಹಾಸ, ಗಣಿತ. ಸರಿಯಾದ ಉತ್ತರ ಗಣಿತ.
ರನ್ನ ಉತ್ಸವ ಯಾವ ಜಿಲ್ಲೆಯಲ್ಲಿ ನಡೆಯುತ್ತದೆ? ಆಯ್ಕೆಗಳು: ಶಿವಮೊಗ್ಗ, ಬಾಗಲಕೋಟೆ, ಮಂಡ್ಯ, ಕಾರವಾರ. ಸರಿಯಾದ ಉತ್ತರ ಬಾಗಲಕೋಟೆ. 1857ರ ದಂಗೆ ಕರ್ನಾಟಕದಲ್ಲಿ ಮೊದಲು ಎಲ್ಲಿ ನಡೆಯಿತು? ಆಯ್ಕೆಗಳು: ಸುರಪುರ, ನರಗುಂದ, ಮುಂಡರಗಿ, ಹಡಗಲಿ. ಸರಿಯಾದ ಉತ್ತರ ಹಡಗಲಿ. ಏಷ್ಯನ್ ಡ್ರಾಮಾ ಗ್ರಂಥದ ಕರ್ತೃ ಯಾರು? ಆಯ್ಕೆಗಳು: Adam Smith, Faraday, Lord Keynes, Gunnar Myrdal. ಸರಿಯಾದ ಉತ್ತರ ಗುನ್ನರ್ ಮಿರ್ಡಲ್. ಯೂರೋ ಕರೆನ್ಸಿ ಚಲಾವಣೆಗೆ ಒಳಪಟ್ಟ ರಾಷ್ಟ್ರಗಳ ಸಂಖ್ಯೆ ಎಷ್ಟು? ಆಯ್ಕೆಗಳು: 10, 14, 16, 20. ಸರಿಯಾದ ಉತ್ತರ 20. ಬಸು ಕಮಿಟಿ ಯಾವುದಕ್ಕೆ ಸಂಬಂಧಿಸಿದೆ? ಆಯ್ಕೆಗಳು: ವ್ಯಾಟ್, ಪ್ರತ್ಯಕ್ಷ ತೆರಿಗೆ, ಆಕ್ಟ್ರಾಯ್, ಮನರಂಜನಾ ತೆರಿಗೆ. ಸರಿಯಾದ ಉತ್ತರ ಆಕ್ಟ್ರಾಯ್ ತೆರಿಗೆ. ಎಷ್ಟನೇ ವಿಧಿಯ ಅಡಿಯಲ್ಲಿ ರಾಷ್ಟ್ರೀಯ ತುರ್ತು ಪರಿಸ್ಥಿತಿಯನ್ನು ಸಾರಲಾಗುತ್ತದೆ? ಆಯ್ಕೆಗಳು: 352ನೇ ವಿಧಿ, 356ನೇ ವಿಧಿ, 370ನೇ ವಿಧಿ, 362ನೇ ವಿಧಿ. ಸರಿಯಾದ ಉತ್ತರ 352ನೇ ವಿಧಿ. ಕಳರಿಪಯಟ್ಟು ಯಾವ ರಾಜ್ಯದ ಅತ್ಯಂತ ಹಳೆಯ ಸಮರ ಕಲೆಯಾಗಿದೆ? ಆಯ್ಕೆಗಳು: ತಮಿಳುನಾಡು, ಕೇರಳ, ತೆಲಂಗಾಣ, ಕರ್ನಾಟಕ.
ಸರಿಯಾದ ಉತ್ತರ ಕೇರಳ. ಇಂದಿನ ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದೆ ಎಂದು ಭಾವಿಸುತ್ತೇನೆ. ಉಪಯುಕ್ತವಾಗಿದ್ದಲ್ಲಿ ಪ್ಲೀಸ್ ನಿಮ್ಮ ಸ್ನೇಹಿತರೊಂದಿಗೂ ಶೇರ್ ಮಾಡಿಕೊಳ್ಳಿ. ಹಾಗೆಯೇ ಪ್ರತಿದಿನ ಬರುತ್ತಿರುವ ವಿಡಿಯೋಗಳನ್ನು ಕೊನೆಯವರೆಗೂ ವೀಕ್ಷಣೆ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ thanks for watching.